ಕಾರವಾರದ ಮುದಗಾ ಅಂಗನವಾಡಿ ಕಾರ್ಯಕರ್ತೆ ನೇಮಕಾತಿಯ ವೇಳೆ ಮನಸ್ಸಿಗೆ ಬಂದಂತೆ ನೇಮಕ ಮಾಡಲಾಗಿದೆ ಎಂದು ಅಮದಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ದೇವಾನಂದ ಚಂಡೇಕರ್ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಅಂಗನವಾಡಿಯಲ್ಲಿ ನಿರಾಶ್ರಿತರೇ ಅಂಗನವಾಡಿ ಕಾರ್ಯಕರ್ತೆ ಇದ್ದರು. ಅವರ ನಿವೃತ್ತಿ ನಂತರ ನೇಮಕಾತಿ ಮಾಡುವ ವೇಳೆ ನಿರಾಶ್ರಿತರನ್ನ ಬಿಟ್ಟು ಬೇರೆಯವರನ್ನ ನೇಮಕ ಮಾಡಲಾಗಿದೆ. ಕಾಲೋನಿಯಿಂದ ಸುಮಾರು ಆರು ಕಿಲೋಮೀಟರ್ ದೂರವಿರುವ ಓರ್ವರನ್ನ ಅಂಗನವಾಡಿ ಕಾರ್ಯಕರ್ತೆಯಾಗಿ ನೇಮಕ ಮಾಡಲಾಗಿದೆ. ಇದಕ್ಕೆ ಆಕ್ಷೇಪಣೆ ಸಲ್ಲಿಸಲಾಗಿತ್ತು. ಇದಾದ ನಂತರ ಅಂಗನವಾಡಿಗೆ ಮಕ್ಕಳನ್ನ ಕಳಿಸದೆ ಬಾಗಿಲು ಹಾಕಲಾಗಿತ್ತು. ಈಗ ಬಾಗಿಲನ್ನ ತೆಗೆದು ಅಂಗನವಾಡಿ ಪ್ರಾರಂಭಿಸಿದ್ದಾರೆ. ಮುದುಗ ಕಾಲೋನಿಯಲ್ಲಿ ಇರುವವರೆಲ್ಲ ನಿರಾಶ್ರಿತರು. ನಿರಾಶ್ರಿತರಿಗೆ ಭೂಮಿ ನೀಡುವ ವೇಳೆ ಉದ್ಯೋಗ ಕೊಡುವುದಾಗಿ ಹೇಳಿದ್ದರು. ಆದರೆ ಉದ್ಯೋಗವನ್ನು ಕೊಟ್ಟಿರಲಿಲ್ಲ. ಈಗ ಸಿಗಬೇಕಾಗಿದ್ದ ಅಂಗನವಾಡಿಯಲ್ಲಿನ ಹುದ್ದೆಯನ್ನು ಬೇರೆಯವರಿಗೆ ಸಿಗುವಂತೆ ಮಾಡಲಾಗಿದೆ ಎಂದರು.
ನಾವು ಅರ್ಜಿ ಹಾಕಲಿಲ್ಲ ಆದರೆ ಮೂರು ಕಿಲೋಮೀಟರ್ ಇತ್ತು, ಅವಳು ಆರು ಕಿಲೋಮೀಟರ್. ನಾವು ಅರ್ಜಿ ಹಾಕಿದ್ದೇವೆ, ಮೂರು ಕಿಲೋಮೀಟರಿಂದ ಆರು ಕಿಲೋಮೀಟರ್ ಹೋಗಿದ್ದಾರೆ ಅವರು. ಇದು ನಮ್ಗೆ ಭಾಳ ಅನ್ಯಾಯ ಆಗಿದೆ. ಈಗ ನಮ್ಮ ಹುಡು ಹುಡುಗಿಯರೆಲ್ಲ ಕಲ್ತ್ಕೊಂಡು ಪಾಪ ಈಗ ನಿರಾಶ್ರಿತರಾಗಿ ಮನೆ ಮಠ ಎಲ್ಲ ಕಳ್ಕೊಂಡು ಈ ಸೆಂಟ್ರಲ್ ಗೌರ್ಮೆಂಟಲ್ಲೂ ನಮಗೆ ಜಾಬ್ ಇಲ್ಲ, ರಾಜ್ಯ ಸರ್ಕಾರದಲ್ಲೂ ಜಾಬ್ ಇಲ್ಲ. ಹೀಗಾದರೆ ಹೇಗೆ ನಾವು? ಅವರು ಕೇಳ್ತಾರೆ ಇಲ್ಲಿ ನಿವಾಸಿಗಳು, ಅವಳು ಮೂರು ವರ್ಷ ನಿವಾಸಿ. ಹಾಗಾದರೆ ನಾವು ದೇಶ ಸಲುವಾಗಿ ಮನೆ ಮಠ ಎಲ್ಲ ತ್ಯಾಗ ಮಾಡಿಕೊಂಡು ಇಲ್ಲಿ ಬಂದಿದ್ದೇವೆ ಪುನರ್ವಸತಿ. ನಾವು ಪಾಕಿಸ್ತಾನದವರು, ನಾವು ಪಾಕಿಸ್ತಾನಕ್ಕೆ ಜಾಗ ಕೊಟ್ಟವರು. ಆದರೆ ನಾವು ಅಲ್ಲಿ ನಿರಾಶ್ರಿತರು, ನಾವು ಅಲ್ಲಿ ಸ್ಥಳೀಯರಿಲ್ಲ ಆಯ್ತಿಲ್ಲ. ಅವಳು ಒಬ್ಬಳೇ ಸ್ಥಳೀಯವಳಾಯ್ತು. ತಹಸೀಲ್ದಾರನ ಪ್ರಮಾಣ ಪತ್ರದಲ್ಲಿ ಅವಳೇ, ನಮ್ಮ ಜನ ಇಲ್ಲ. ನಾವು ಹೊರಗಿಂದನಾಯ್ತು, ಪಾಕಿಸ್ತಾನದಿಂದ ಬಂದವರಾಯ್ತು. ನಾವು ಇಂಡಿಯಾಗೆ ಕೊಡಲಿಲ್ಲ ಜಾಗ ಜಮೀನು, ಪಾಕಿಸ್ತಾನಕ್ಕೆ ಕೊಟ್ಟಂಗಾಯ್ತು ಅವ್ರ ಲೆಕ್ಕದಲ್ಲಿ. ಏನಿದು ನಮಗೆ ಭಾಳ ಅನ್ಯಾಯ ಮಾಡಿದಾರಲ್ಲ.
ಮೀನುಗಾರ ಮುಖಂಡ ಗಣಪತಿ ಮಾಂಗ್ರೆ ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕದಂಬ ನೌಕಾನೆಲೆಗಾಗಿ ಜನರನ್ನ ಒಕ್ಕಲೆಬ್ಬಿಸಲಾಗಿದೆ. ಆಗ ನಿರಾಶ್ರಿತರಿಗಾಗಿ ಭೂಮಿ ನೀಡಿದ ಜಾಗದಲ್ಲಿ ಯಾವುದೇ ಸೌಲಭ್ಯ ಇಲ್ಲ ಎಂದು ನ್ಯಾಯಾಲಯದ ಮುಂದೆ ಹೋಗಿದ್ದೆವು. ಆಗ ಕೋರ್ಟ್ ಕಮಿಷನ್ ನೇಮಿಸಿ ಜನರಿಂದ ಸಮಸ್ಯೆ ಪಟ್ಟಿ ಮಾಡಿ ಸರ್ಕಾರಕ್ಕೆ ತಿಳಿಸಿತ್ತು. ಮೂಲಭೂತ ಸೌಕರ್ಯವಾದ ಶಾಲೆ, ಆಸ್ಪತ್ರೆ ನೀಡಿ ಒಕ್ಕಲೆಬ್ಬಿಸಬೇಕು ಎಂದಾಗ ಸರ್ಕಾರ ಒಪ್ಪಿಗೆ ನೀಡಿತ್ತು. ಅಲ್ಲಿರುವ ಶಾಲೆ, ಆಸ್ಪತ್ರೆ, ಅಂಗನವಾಡಿಯಲ್ಲಿ ನಿರಾಶ್ರಿತರಿಗೆ ಉದ್ಯೋಗ ಕೊಡುವಂತೆ ತಿಳಿಸಿದ್ದು, ಈಗ ಅದನ್ನ ಉಲ್ಲಂಘಿಸಲಾಗಿದೆ. ಅಂಗನವಾಡಿ, ಶಾಲೆ, ಆಸ್ಪತ್ರೆ ಸರ್ಕಾರದ ಹಣದಿಂದ ಆಗಿಲ್ಲ, ಬದಲಾಗಿ ನಿರಾಶ್ರಿತರ ಹಣದಿಂದ ಮಾಡಲಾಗಿದೆ. ಯಾರದ್ದೋ ಒತ್ತಡಕ್ಕೆ ಮಣಿದು ನಿರಾಶ್ರಿತರಿಗೆ ಸಿಗಬೇಕಾಗಿದ್ದ ಉದ್ಯೋಗ ತಪ್ಪಿಸಿ ಬೇರೆಯವರಿಗೆ ಸಿಗುವಂತೆ ಮಾಡಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ನಿರಾಶ್ರಿತರೇ ಹದಿನಾರು ಜನ ಅರ್ಜಿ ಸಲ್ಲಿಸಿದ್ದರು. ಅವರಿಗೆ ಉದ್ಯೋಗ ವಂಚಿತರಾಗಿದ್ದಾರೆ. ಈಗ ಮಕ್ಕಳನ್ನು ಅಂಗನವಾಡಿಗೆ ಕಳಿಸದಂತೆ ನಿರಾಶ್ರಿತರು ನಿರ್ಧರಿಸಿದ್ದು, ಜಿಲ್ಲಾಧಿಕಾರಿಗಳು, ಶಾಸಕರು, ಸಚಿವರು ಈ ಬಗ್ಗೆ ಗಮನ ಹರಿಸಿ ಕೂಡಲೇ ನಿರಾಶ್ರಿತರಿಗೆ ಆಗುವ ಅನ್ಯಾಯ ತಡೆಯಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಶೋಕ್ ಎಂ ಆಗ್ರೇಕರ್, ಭಾರತಿ ಭೋಬ್ರಕರ್, ಕಲಾವತಿ ದುರ್ಗೇಕರ್, ಪ್ರವೀಣ್ ದುರ್ಗೇಕರ್, ಮಂಜುನಾಥ್ ಕೊಡಾರಕ್, ಅಶ್ವಿನಿ ತಾಂಡೇಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Canara Plus News, Karwar.